ಅಮೋಘ್ ಮೇಘ ಜೊತೆ ಫೋನಲ್ಲಿ ಮಾತಾಡಬೇಕಾದ್ರೆ ಯಾವುದೋ ಬುಕ್ ಬಗ್ಗೆ ವಿಚಾರಿಸಿದ್ದ. ಮೇಘ ಮನೆಯಲ್ಲೇ ಇದ್ದಿದ್ರಿಂದ ಲೈಬ್ರರಿಲಿ ಹುಡುಕ್ ಹೇಳ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡದೆ ಬುಕ್ ಹುಡುಕೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಷ್ಟರಲ್ಲಿ ಹಸೀನಾ ಅಮೋಘ್ ಇದ್ ರೂಮಿಗೆ ಬಂದ್ಲು. ಅವಳು ಅಮೋಘ್ ಯಾರತ್ರನೋ ಮಾತಾಡ್ತಿದ್ದನ್ನ ನೋಡಿ, ಯಾರತ್ರ ಮಾತಾಡ್ತಿದ್ದೆ ಅಮೋಘ್ ಅಂತ ಕೇಳಿದ್ಲು. ಅಮೋಘ್ ಕ್ಯಾಶುವಲ್ ಆಗಿ, ಮೇಘ ಯಜುರ್ವೇದಿ ಅಂತ, ಅವತ್ತೊಂದ್ಸಲ ನೀವು ಯಜುರ್ವೇದಿ ಆ್ಯಂಟಿಕ್ಸಿಗೆ ಬಂದಿದ್ದ ಜ್ಞಾಪಕ ಇದೆಯಾ ಅಂತ ಕೇಳ್ತಾ, ನನಗೆ ಅವ್ರ ಹತ್ರ ಒಂದು ಬುಕ್ ವಿಷಯದಲ್ಲಿ ಹೆಲ್ಪ್ ಬೇಕಿತ್ತು ಅಂದ. ಆಗ ಹಸೀನಾಗೆ ಅಮೋಘ್ನ ಹತ್ರ ಇರೋ ಬ್ರೇಸ್ಲೆಟ್ ಜ್ಞಾಪಕ ಆಯಿತು. ಅವಳು, ಹೌದು, ನಿಮ್ಮ ಹತ್ರ ಇರೋ ಬ್ರೇಸ್ಲೆಟ್ ಬಗ್ಗೆ ಇನ್ಫಾರ್ಮೇಷನ್ ತಗೊಳ್ಳೋದಕ್ಕೆ ಬುಕ್ ಹುಡುಕ್ತಾರದಲ್ವಾ ನೀವು, ಈಗ ಎಲ್ಲಿದೆ ಬ್ರೇಸ್ಲೆಟು ಅಂತ ಕ್ಯೂರಿಯಸ್ ಆಗಿ ಕೇಳಿದ್ಲು. ಅಮೋಘ್ ಜೇಬಿಂದ ಬ್ರೇಸ್ಲೆಟ್ ತೆಗೆದು ಹಸೀನಾ ಎದುರು ಹಿಡ್ದ. ಅದನ್ನು ನೋಡಿದ್ದೆ ಹಸೀನಾ ಸರ್ಪ್ರೈಸ್ ಆಗಿ, ವಾವ್ ಅಮೋಘ್, it's amazing ಅಂತ ಕಣ್ಣರಳಿಸ್ಕೊಂಡು ಹೇಳಿದ್ಲು. ಆ ಬ್ರೇಸ್ಲೆಟ್ ರೂಮಿನ ಲೈಟಿಗೆ ಕಾಂಟ್ರಡಿಕ್ಟ್ ಮಾಡ್ತಿತ್ತು. ಇದರಿಂದ ಅದ್ರ ಶೈನು ಮೊದಲಿಗಿಂತ ಹೆಚ್ಚಾಗಿ ಕಾಣ್ತಿತ್ತು. ಹಸೀನಾ ಬ್ರೇಸ್ಲೆಟ್ನ ಕೈಗೆ ತಗೋಬೇಕು ಅಂತ ಮುಂದೆ ಬಂದ್ಲು. ಆದರೆ ಅದೇ ಸಮಯಕ್ಕೆ ಹಸೀನಾಗೆ ಸಿಕ್ಕಾಪಟ್ಟೆ ಆಕಳಿಕೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಸೊ ಅವಳು ಕೈನ ಬಾಯಿಗೆ ಅಡ್ಡ ಇಟ್ಕೊಂಡು, ಇವಾಗ ಬೇಡ ಅಮೋಘ್, ನಾಳೆ ಬೆಳಗ್ಗೆ ಇದನ್ನು ಚೆಕ್ ಮಾಡ್ತೀನಿ, ನನಗಿವಾಗ ಇಲ್ಲಿ ನಿಲ್ಲುವಷ್ಟು ಎನರ್ಜಿ ಇಲ್ಲ, ಸೊ ಮೊದಲು ರೆಸ್ಟ್ ಅಂತ ಹೇಳ್ತಾ ರೂಮಿಗೆ ಹೋಗಿ ಡೋರ್ ಕ್ಲೋಸ್ ಮಾಡ್ಕೊಂಡ್ಲು. ಅವಳು ಹೋಗ್ತಾ ಇದ್ದ ಹಾಗೆ ಅಮೋಘನ್ ಫೋನಿಂದ ಮೇಘ ವಾಯ್ಸ್ ಕೇಳಿಸ್ತು. ಅವನು ಟೇಬಲ್ ಮೇಲಿಂದ ಫೋನ್ ಎತ್ತಿ ಕಿವಿಗೆ ಹಿಡಿದಿದ್ದೆ ಮೇಘ, ಅಮೋಘ್ are you there ಅಂತ ಕೇಳಿದ್ಲು. ಅಮೋಘ್, ಹಾ ಮೇಘ ಹೇಳಿ, ಬುಕ್ ಸಿಕ್ತಾ ಅಂತ ಕೇಳಿದ್ದಕ್ಕೆ ಅವಳು, ಎಸ್ ಅಮೋಘ್, ಡ್ಯಾಡಿ ತುಂಬಾ ವರ್ಷದ ಹಿಂದೆ ಒಂದು ಸೇಲಲ್ಲಿ ತಗೊಂಬಂದಿದ್ದು ಎರಡು ಬುಕ್ ಸಿಕ್ಕಿದೆ, ನಿಮಗೆ ಬೇಕಾ ಇದು ಅಂತ ಕೇಳಿದ್ಲು. ಅಮೋಘ್ ಎಕ್ಸೈಟ್ ಆಗಿ, thank you so much Megha, ನಾನು ನಾಳೆನೇ ಅಲ್ಲಿಗೆ ಬಂದು ತೊಗೊಂಡು ಹೋಗ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಮಾರನೇ ದಿನ ಬೆಳಗ್ಗೆ ಅಮೋಘ್ ಮನೆಗೆ ಹೋಗದೆ ಸೀದಾ Arasu ಮೀಡಿಯಾಗೆ ಹೋದ. ಅವನ ಕ್ಯಾಬಿನಿಗೆ ಬಂದಿದ್ದೆ ಭಾವನಾ ಒಂದಷ್ಟು ಫೈಲ್ಸ್ನ ತಗೊಂಬಂದು ಟೇಬಲ್ ಮೇಲಿಟ್ಲು. ಅವಳ ಎಕ್ಸ್ಪ್ರೆಷನ್ ನೋಡೇ ಸಿಚುವೇಶನ್ ಇನ್ನೂ ಸರಿಯಾಗಿಲ್ಲ ಅಂತ ಅಮೋಘಗೆ ಅರ್ಥ ಆಗಿತ್ತು. ಆದರೂ ಅವನು ಕಂಪ್ಯೂಟರ್ ಆನ್ ಮಾಡಿ ಚೆಕ್ ಮಾಡ್ದ. ಕೇವಲ ಒಂದೇ ದಿನದಲ್ಲಿ Arasu ಮೀಡಿಯಾ ಸುಮಾರು ಐವತ್ತು ಸಾವಿರ ಕೋಟಿ ಕಳ್ಕೊಂಡಿತ್ತು. ಆ ದಿನ ಬೆಳಗ್ಗೆ ಮಾರ್ಕೆಟ್ ಓಪನ್ ಆಗಿದ್ದೇ ಸ್ಟಾಕ್ ಸಿಕ್ಕಾಪಟ್ಟೆ ಡ್ರಾಪ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅದರಿಂದಾಗಿ ಎಲ್ಲರೂ ಸ್ವಲ್ಪ ಟೈಮ್ ಟ್ರೇಡ್ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ರು. ಭಾವನಾ ವರೀಡಾಗಿ, ಸರ್ ಇದೆಲ್ಲ ಹೀಗೆ ಕಂಟಿನ್ಯೂ ಆದರೆ ಕಂಪ್ನಿಗೆ ತುಂಬ ಕಷ್ಟ ಆಗತ್ತೆ ಅಂದ್ಲು. ಅಮೋಘ್ ಸ್ಟಾಕ್ ರಿಪೋರ್ಟ್ಸ್ನ ಡೆಸ್ಕ್ ಮೇಲೆ ಎಸಿತಾ, ಎಷ್ಟು ಕಷ್ಟ ಆದರೂ ಸರಿ ಭಾವನಾ, ಆದರೆ ನಾವು ಮಾತ್ರ ನಮ್ಮ ಪ್ರಯತ್ನನ ಬಿಡಬಾರ್ದು, ಏನೇ ಆದರೂ ನಾವು ಟ್ರೈ ಮಾಡ್ತಾನೆ ಇರಬೇಕು. ಅಂದಹಾಗೆ ನಮ್ಮ ಹತ್ರ ಈಗ ಎಷ್ಟು ಲಿಕ್ವಿಡ್ ಕ್ಯಾಪಿಟಲ್ ಇದೆ, ನೀವು ನನಗೆ ಅದ್ರ ಕಂಪ್ಲೀಟ್ ರಿಪೋರ್ಟ್ ಕೊಡಿ, Arasu ಗ್ರೂಪ್ಸ್ ಯಾವ ಮಟ್ಟಕ್ಕೆ ಇಳಿಯುತ್ತೆ ಅಂತ ನಾನು ನೋಡಬೇಕು ಅಂದ. ಭಾವನಾ, ಓಕೆ ಸರ್, ನಾನು ಈಗಲೇ ಅದನ್ನು ಚೆಕ್ ಮಾಡ್ತೀನಿ ಅಂದ್ಲು. ಅವಳು ಬಾಯಿ ಮಾತಿಗಾಗಿ ಹೇಳಿದ್ರೂ ಕೂಡ ಇದರಿಂದ Arasu ಮೀಡಿಯಾಗೆ ಏನೂ ಹೆಲ್ಪ್ ಆಗಲ್ಲ ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಅಮೋಘ್ ಎಷ್ಟೇ ಟ್ರೈ ಮಾಡಿದ್ರೂ Arasu ಮೀಡಿಯಾನ ಉಳಿಸ್ಕೊಳ್ಳೋದು ತುಂಬ ಕಷ್ಟನೇ ಆಗಿತ್ತು.
Arasu ಗ್ರೂಪ್ಸ್ ಕಂಪೇರ್ ಮಾಡಿದ್ರೆ Arasu ಮೀಡಿಯಾದ ಶಕ್ತಿ ಸಿಕ್ಕಾಪಟ್ಟೆ ಕಡಿಮೆ ಇತ್ತು. ಕೇವಲ ಕೆಲವು ದಿನದಲ್ಲಿ Arasu ಮೀಡಿಯಾ, ಗ್ರೀನ್ಲ್ಯಾಂಡ್ ಹೋಟೆಲ್ ಮತ್ತು ಫ್ಯಾಷನ್ ಹಬ್ ಮೂರು ಸಾವಿರಾರು ಕೋಟಿ ಕಳ್ಕೊಂಡಿದ್ವು. ಇನ್ನು ಸಣ್ಣ ಸಣ್ಣ ಕಂಪ್ನಿಗಳಂತೂ ಆಲ್ರೆಡಿ ದೀವಾಳಿಯಾಗಿ ಬೀದಿಗೆ ಬಂದಿದ್ವು. ಅಮೋಘ್ ತನ್ನ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿ Arasu ಮೀಡಿಯಾದಲ್ಲಿ ಒಂದು ಅರ್ಜೆಂಟ್ ಮೀಟಿಂಗ್ ಕರೆದ. ಅವರೆಲ್ಲರೂ ತಮ್ಮ ತಮ್ಮ ಕೆಲಸನ ಅರ್ಧಕ್ಕೆ ನಿಲ್ಲಿಸಿ ಒಂದು ಗಂಟೆಯಲ್ಲಿ ಅಮೋಘ್ ಹತ್ರ ಓಡ್ ಬಂದರು. ಅವ್ರ ಮುಖದಲ್ಲಿ ಕಾಣ್ತಾ ಇದ್ದ ಟೆನ್ಷನ್ ನೋಡಿದ ಅಮೋಘ್ ಕಾಮಾಗಿ ಕಾಫಿ ಕುಡಿತಾ, ಯಾಕೆಲ್ಲರೂ ಇಷ್ಟೊಂದು ಟೆನ್ಷನ್ ಆಗಿದ್ದೀರಿ, ಕಾಮ್ ಡೌನ್, ನಾವೇನಿನ್ನ ಬೀದಿಗೆ ಬಂದಿಲ್ಲ ಅಂದ. ನತಾಶಾ ಪ್ಯಾನಿಕ್ ಆಗ್ತಾ, ಏನು ಹೇಳ್ತಿದ್ಯಾ ಅಮೋಘ್, ಈಗಿನ ಸಿಚುವೇಶನ್ ಹೇಗಿದೆ ಅಂತ ನಿನಗಿನ್ನೂ ಗೊತ್ತಿಲ್ವಾ? ಇಂಥ ಪರಿಸ್ಥಿತಿಲಿ ನೀನು ಅದು ಹೇಗೆ ಆರಾಮಾಗಿದ್ಯಾ? Arasu ಗ್ರೂಪ್ಸ್ ನಮ್ಮನ್ನ ಪೂರ್ತಿ ಮುಳುಗ್ಸಿದ್ದಾರೆ ಅಂದ್ಲು. ಅಮೋಘ್, ಏಯ್ ನತಾಶಾ, ಅಷ್ಟೊಂದು ನೆಗೆಟಿವ್ ಆಗಿ ಯಾಕೆ ಯೋಚನೆ ಮಾಡ್ತೀಯಾ? ನಮ್ಮ ಸ್ಟೋರಿ ಕ್ಲೈಮ್ಯಾಕ್ಸ್ ಇನ್ನೂ ಬರದೇ ಇದ್ದಾಗ ಆ ಸ್ಟೋರಿ ಮುಗೀತು ಅಂತ ಹೇಳೋದು ಸರಿಯಲ್ಲ ಅಂತ ಸ್ಮೈಲ್ ಮಾಡ್ತಾ ದೇಸಾಯಿ ಕಡೆ ತಿರುಗಿ, ನಿಮಗೇನಾದ್ರೂ ವಿಷಯ ಗೊತ್ತಾಯ್ತಾ ಅಂತ ಕೇಳ್ದ. ದೇಸಾಯಿ ತಲೆ ಆಡಿಸ್ತಾ, ನನಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ಇದೆಲ್ಲ ರಾದ್ಧಾಂತನ Arasu ಗ್ರೂಪ್ಸ್ ಲೀಡ್ ಮಾಡ್ತಿದೆ, ಆದರೆ ಅದಕ್ಕೆ ಸುಮಾರು ಇಪ್ಪತ್ತು ಕಂಪ್ನೀಸ್ ಹೆಲ್ಪ್ ಮಾಡ್ತಿದೆ ಅಂದ. ಇದನ್ನ ಕೇಳಿ ದಿನೇಶ್ ಟೆನ್ಷನ್ ಆಗ್ತಾ, ಬಾಸ್ ನಾವ್ಯಾಕೆ ಇಲ್ಲಿಗೆ ಕ್ವಿಟ್ ಮಾಡಿ ನಮ್ಮ ಲಾಸಸ್ನ ಕವರ್ ಮಾಡಬಾರ್ದು ಅಂತ ಕೇಳ್ದ. ಅಮೋಘ್ ಅವನಿಗೆ, ಯಾಕೆ ದಿನಿ ಭಯ ಆಗ್ತಿದ್ಯಾ ಅಂತ ರೇಗಿಸ್ದ. ದಿನೇಶ್ ಅದಕ್ಕೆ, ಹಾಗಲ್ಲ ಬಾಸ್, ನನಗೆ ನಿಮ್ಮ ಬಗ್ಗೆ ಟೆನ್ಷನ್ ಆಗ್ತಿದೆ, ಇದೆಲ್ಲ ರಗಳೆ ಮುಗಿಯೋಷ್ಟರಲ್ಲಿ ಎಲ್ಲಿ ನೀವು Arasu ಮೀಡಿಯಾನ ಕಳ್ಕೋತಿರೋ ಅಂತ ಅನ್ನಿಸ್ತಿದೆ ಅಂದ. ದಿನೇಶ್ ಮಾತು ಅಲ್ಲಿರೋರಿಗೆಲ್ಲ ಸರಿ ಅನ್ನಿಸ್ತು. ಇದೆಲ್ಲ ನಡೀತಾ ಇರೋದೇ ಅಮೋಘನ್ ಮೇಲೆ ರಿವೆಂಜ್ ತಗೊಳ್ಳೋದಕ್ಕೆ ಅಂತ ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತಿತ್ತು. ಸೊ Arasu ಗ್ರೂಪ್ಸ್ ಅಮೋಘನ್ನ Arasu ಮೀಡಿಯಾದಿಂದ ಕೆಳಗಿಳಿಸದೆ ಸುಮ್ಮನೆ ಇರೋ ಪಾರ್ಟಿನೇ ಆಗಿರಲಿಲ್ಲ. ಅಮೋಘ್ ಎಲ್ರಿಗೂ ಸಮಾಧಾನ ಮಾಡ್ತಾ, ನಿಮಗೆಲ್ಲ ನನ್ನ ಬಗ್ಗೆ ತುಂಬ ಕನ್ಸರ್ನ್ ಇದೆ ಅಂತ ಚೆನ್ನಾಗಿ ಗೊತ್ತು, ಆದರೆ ನಾವೀಗಲೇ ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ. ನನಗೂ ಏನು Arasu ಮೀಡಿಯಾನ ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಆದರೆ ಹಾಗೊಂದು ವೇಳೆ ನಡೀತು ಅಂದರೆ ಅದನ್ನು ಹ್ಯಾಂಡಲ್ ಮಾಡೋದು ಹೇಗೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಾವಿವಾಗ ಮೊದಲು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ ಸ್ಟಾಕ್ ಮಾರ್ಕೆಟ್ನ ಸ್ಟೆಬಿಲೈಸ್ ಮಾಡೋದು. ನಮ್ಮ ಮೇನ್ ಫೋಕಸ್ ಈಗ ಅದು ಮಾತ್ರ ಆಗಿರಲಿ. ಯಾವುದೇ ಕಾರಣಕ್ಕೂ ಇವತ್ತು ಮಧ್ಯಾಹ್ನ ಮೂರು ಗಂಟೆ ಒಳಗೆ ಅದು ಕ್ರ್ಯಾಶ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಸ್ವಲ್ಪ ಟೈಮ್ ಮಾತು ನಿಲ್ಲಿಸ್ದ. ನಂತರ ಅವನು ಕೋಲ್ಡಾಗಿ, ನಾವು ಸೋಲಲ್ಲ, ಯಾವುದೇ ಕಾರಣಕ್ಕೂ ಸೋಲಲ್ಲ ಅಂದ. ಮಧ್ಯಾಹ್ನದ ಟೈಮಲ್ಲಿ ಎಲ್ಲರೂ ನೋಡ್ ನೋಡ್ತಿದ್ದ ಹಾಗೆ ಫ್ಯಾಷನ್ ಹಬ್ ಮತ್ತೆ Arasu ಮೀಡಿಯಾದ ಶೇರ್ಸ್ ಇನ್ನೂ ಡ್ರಾಪ್ ಆಯ್ತು. ಈ ಸಲ ಅಂತೂ ಎಲ್ಲರೂ Arasu ಮೀಡಿಯಾ ಮಣ್ಣು ಮುಕ್ಕುತ್ತೆ, ಅದರಿಂದ ಏನೂ ಮಾಡೋದಕ್ಕಾಗಲ್ಲ ಅಂತಲೇ ಅನ್ಕೊಂಡಿದ್ರು. ಆದರೆ ಅವ್ರಿಗೆ ಸರ್ಪ್ರೈಸ್ ಆಗೋ ಹಾಗೆ ಮಾರ್ಕೆಟ್ ಕ್ಲೋಸ್ ಆಗೋಷ್ಟರಲ್ಲಿ Arasu ಮೀಡಿಯಾ ತನ್ನ ಜೊತೆ ಫ್ಯಾಷನ್ ಹಬ್ ಶೇರ್ಸ್ನ ಕೂಡ ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡಿತ್ತು. ಅದೇ ದಿನ ಸಂಜೆ ಬೆಂಗಳೂರು ತುಂಬ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸ್ಪ್ರೆಡ್ ಆಯಿತು. ಅದೇ ಎ ಕೆ ಕಾರ್ಪೊರೇಷನ್ನ ಸಿಇಒ ಕಾರ್ತಿಕ್ Arasu ಮೀಡಿಯಾಗೆ ತನ್ನ ಫುಲ್ ಸಪೋರ್ಟ್ ಕೊಟ್ಟಿದ್ದಾನೆ ಅಂತ. ಅದ್ರ ಹಿಂದೆನೇ ಸಹಾರಾ ಗ್ರೂಪಿನ ಚೇರ್ಮನ್ ಕೂಡ ತಾವು Arasu ಮೀಡಿಯಾಗೆ ಹೆಲ್ಪ್ ಮಾಡೋದಾಗಿ ಸ್ಟೇಟ್ಮೆಂಟ್ ಕೊಟ್ಟರು. ಈ ನ್ಯೂಸ್ ಹೊರಗೆ ಬಂದಿದ್ದೆ ಸಾಕಷ್ಟು ಕಂಪನೀಸ್ ಶೇರ್ ಮಾರ್ಕೆಟಲ್ಲಿ ತಮ್ಮ ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ರು.
ಇದರಿಂದ ಮಾರನೇ ದಿನ ಮಾರ್ಕೆಟ್ ಕ್ಲೋಸ್ ಆಗೋಷ್ಟರಲ್ಲಿ ಇಲ್ಲಿ ತನಕ ಲಾಸ್ ಎಲ್ಲ ಕವರ್ ಆಗಿದ್ದಷ್ಟೇ ಅಲ್ಲದೆ Arasu ಮೀಡಿಯಾದ ಸ್ಟಾಕು ಡಬಲ್ ಆಯಿತು. ದಿನೇಶ್ ಎಕ್ಸೈಟ್ ಆಗಿ ಕೂಗ್ತಾ, ನಾನೇನು ಕನಸು ಕಾಣ್ತಿಲ್ಲ ತಾನೆ, ಇದೆಲ್ಲ ನಿಜನಾ ಅಂತ ಕೇಳ್ದ. ನತಾಶಾ ಕೂಡ ಖುಷಿಯಿಂದ, ಇದಕ್ಕೆಲ್ಲ ನಾವು ಸಹಾರಾ ಗ್ರೂಪ್ಸ್ ಮತ್ತು ಎ ಕೆ ಕಾರ್ಪೊರೇಷನ್ಗೆ thanks ಹೇಳಬೇಕು ಅಂದ್ಲು. ದೇಸಾಯಿ ಕಂಪ್ಯೂಟರ್ ಸ್ಕ್ರೀನ್ ನೋಡ್ತಾ ಎಕ್ಸೈಟ್ ಆಗಿ, ಇದೆಲ್ಲದರಿಂದ ಸೇವ್ ಆಗಿರೋದು ನಾವಷ್ಟೇ ಅಲ್ಲ, ಬೆಂಗಳೂರಿನ ಎಲ್ಲ ಸಣ್ಣ ದೊಡ್ಡ ಕಂಪನೀಸ್ಗಿದು ಎಫೆಕ್ಟ್ ಆಗಿದೆ ಅಂತ ಹೇಳ್ದ. ಅಮೋಘ್ ಕಾಮಾಗಿ ಸೋಫಾ ಮೇಲೆ ಕೂತ್ಕೋತಾ, ಇದೆಲ್ಲ ಖಂಡಿತವಾಗ್ಲೂ ಸರಿಯಾಗತ್ತೆ ಅಂತ ನಾನು ಮೊದಲೇ ಹೇಳಿರ್ಲಿಲ್ವಾ, ನೀವೇ ಎಲ್ಲರೂ ಸುಮ್ ಸುಮ್ಮನೆ ಟೆನ್ಷನ್ ಮಾಡ್ಕೊಂಡಿದ್ರಿ ಅಂತ ಹೇಳ್ತಾ ಕಾಫಿ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ದ. ಅಮೋಘನ್ ಮಾತು ಕೇಳಿ ನತಾಶಾ ಸರ್ಪ್ರೈಸ್ ಆದ್ಲು. ಅವಳು, ಅಲ್ಲ ಅಮೋಘ್, ಎ ಕೆ ಕಾರ್ಪೊರೇಷನ್ ಮತ್ತು ಸಹಾರಾ ಗ್ರೂಪ್ಸ್ ಎರಡು ಎಷ್ಟು ದೊಡ್ಡ ಕಂಪ್ನಿಗಳು, ಇವು ನಿಂಗೆ ಸಪೋರ್ಟ್ ಮಾಡೋದಕ್ಕೆ ಹೇಗೆ ಒಪ್ಕೊಂಡ್ವು, ನೀನು ಅವರನ್ನ ಹೇಗೆ ಒಪ್ಪಿಸ್ದೆ ಅಂತ ಕೇಳಿದ್ಲು. ಅದಕ್ಕೆ ಅಮೋಘ್ ನತಾಶಾಗೆ ಟೀಸಿಂಗ್ ಟೋನಲ್ಲಿ, ನೀನು ನನ್ನ ಬಗ್ಗೆ ಡೌಟ್ ಪಟ್ಟಿದ್ದೆ ಅಂತ ನಂಗೆ ನಂಬೋದಕ್ಕೆ ಆಗ್ತಿಲ್ಲ ನತಾಶಾ ಅಂತ ಹೇಳ್ತಾ ಸೀರಿಯಸ್ ಆಗಿ, ನೀವಿದ್ರ ಬಗ್ಗೆ ಯೋಚನೆ ಮಾಡೋ ಅಗತ್ಯತೆ ಇಲ್ಲ, ನನಗೆ ಅಷ್ಟು ಬೇಗ ಗಿವ್ ಅಪ್ ಮಾಡೋದಕ್ಕೆ ಇಷ್ಟ ಇರಲಿಲ್ಲ ಅಷ್ಟೇ, ಹಾಗಂತ ಎಲ್ಲಾದೂ ಇಲ್ಲಿಗೆ ಮುಗೀತು ಅಂತಲ್ಲ, ನನಗೀಗಲೂ ನಿಮ್ಮ ಹೆಲ್ಪ್ ಬೇಕು ಅಂತ ಹೇಳ್ತಾ ಎಲ್ಲರ ಮುಖನೂ ನೋಡ್ದ. ನಂತರ ಅಮೋಘ್ ಅವ್ರಿಗೆಲ್ಲ Arasu ಮೀಡಿಯಾದಲ್ಲೇ ಇದ್ದು ಸ್ಟಾಕ್ ಮಾರ್ಕೆಟ್ ಕಡೆ ಒಂದು ಕಣ್ಣಿಡೋದಕ್ಕೆ ಹೇಳ್ದ. ಅವನ್ ಮಾತ್ರ ಯಜುರ್ವೇದಿ ಸ್ಟೋರ್ ಕಡೆ ಹೊರಟ. ಅಮೋಘ್ ಮೇಘ ಹತ್ರ ಫೋನಲ್ಲಿ ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರೂ ಕೂಡ ಲಾಸ್ಟ್ ಎರಡು ದಿನದಿಂದ ಅವನಿಗೆ ಹೋಗೋದಕ್ಕೆ ಆಗಿರಲಿಲ್ಲ. ಇನ್ನು ಪೂರ್ತಿ ಬೆಂಗಳೂರಲ್ಲಿ ಸ್ಟಾಕ್ ಮಾರ್ಕೆಟ್ ಮ್ಯಾನುಪುಲೇಷನಿಂದ ಎಫೆಕ್ಟ್ ಆಗದೇ ಇದ್ದಿದ್ದ ಜಾಗ ಅಂದರೆ ಅದು ಯಜುರ್ವೇದಿ ಸ್ಟೋರ್ಸ್ ಒಂದೇ ಆಗಿತ್ತು. ಅಮೋಘ್ ಗೇಟ್ ಹತ್ರ ಬಂದಿದ್ದೆ ಇಬ್ಬರು ಗಾರ್ಡ್ಸ್ ಅವನನ್ನ ಮೇಘ ಇದ್ದಲ್ಲೇ ಕರ್ಕೊಂಡೋದ್ರು. ಮೇಘ ಅಮೋಘನ್ ನೋಡಿ ಖುಷಿಯಾಗಿ, ಹೋ ಅಮೋಘ್ ಬಂದ್ರಾ, ನಾನು ನಿಮ್ಗೋಸ್ಕರನೇ ವೇಟ್ ಮಾಡ್ತಿದ್ದೆ ಅಂತ ಹೇಳ್ತಾ ಅವನ ಕೈಗೆ ಎರಡು ಬುಕ್ಸ್ ಕೊಟ್ಲು. ಅಮೋಘ್ ಅಪಾಲಜೆಟಿಕ್ ಆಗಿ, I am so sorry Megha, ನಾನು ಬರ್ತೀನಿ ಅಂತ ಹೇಳಿ ಈ ಕಡೆ ಬರಲೇ ಇಲ್ಲ, ಸ್ವಲ್ಪ ಬ್ಯುಸಿ ಆಗ್ಬಿಟ್ಟಿದ್ದೆ, ನೀವೆರಡು ದಿನದಿಂದ ನನಗೆ ವೇಟ್ ಮಾಡ್ತಾ ಇದ್ದೀರಿ ಅನ್ಸುತ್ತೆ ಅಂದ. ಮೇಘ ಸ್ಮೈಲ್ ಮಾಡ್ತಾ, it's okay, I can understand, ನೀವು ಹುಡುಕ್ತಾ ಇರೋ ಬುಕ್ ಇದೇನಾ ನೋಡಿ ಅಂದ್ಲು. ಅಮೋಘ್ ಬುಕ್ ಓಪನ್ ಮಾಡಿ ಒಂದೊಂದೇ ಪೇಜ್ ಟರ್ನ್ ಮಾಡ್ತಾ, ಹಾ ಇದೆ, thank you so much ಅಂದ. ಈ ಬುಕ್ಕಲ್ಲಿ ಕೊಟ್ಟಿರೋ ಹೆಚ್ಚಿನ ಸ್ಟೋನ್ಸ್ ಬರೀ ಡೆಕೋರೇಷನ್ಗೆ ಯೂಸ್ ಮಾಡೋ ಅಂಥದ್ದು, ಆದರೆ ಕೆಲವೊಂದು ಸ್ಟೋನ್ಸ್ ಮಾತ್ರ ಬೇರೆ ಬೇರೆ ಔಷಧಿಗೆ ಯೂಸ್ ಆಗುತ್ತೆ. ನೀವು ಎಕ್ಸಾಕ್ಟಾಗಿ ಏನು ಹುಡುಕ್ತಿದ್ದೀರಿ ಅಂತ ಕೇಳಿದ್ಲು. ಅಮೋಘ್ ಕ್ಯಾಶುಯಲ್ ಆಗಿ, ಆ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಅಂತೇನಿಲ್ಲ, ಜಸ್ಟ್ ಇದ್ರ ಬಗ್ಗೆ ತಿಳ್ಕೊಬೇಕನ್ನಿಸ್ತು ಅಂತ ಹೇಳ್ದ. ಅದರ ನಂತರ ಅಮೋಘ್ ಕಂಪ್ಲೀಟಾಗಿ ಬುಕ್ಕಲ್ಲೇ ಮುಳುಗೋದ. ಅವನಿಗೆ ಸುತ್ತಲೂ ಏನಾಗ್ತಾ ಇದೆ ಅಂತನೂ ಗೊತ್ತಾಗ್ತಿರ್ಲಿಲ್ಲ. ಆದರೆ ಮೇಘ ಮಾತ್ರ ಅಮೋಘನ್ ಮುಖಾನೇ ನೋಡ್ತಾ ನಿಂತಿದ್ಲು. ಸುಮಾರು ಟೈಮ್ ಹೀಗೆ ಕಳೆದ ನಂತರ ಅವಳು ನಿಧಾನವಾಗಿ, I am sorry ಅಮೋಘ್, ಅವತ್ತು ಡ್ಯಾಡಿ ನಿಮ್ಮ ಹತ್ರ ಹಾಗೆ ಬಿಹೇವ್ ಮಾಡಬಾರ್ದಿತ್ತು, ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ಡ್ಯಾಡಿ ಅದನ್ನೆಲ್ಲ ಏನು ಇಂಟೆನ್ಷನಲಿ ಮಾಡಿದ್ದಲ್ಲ ಅಂದ್ಲು. ಅವಳಿಗೆ ಮುಜುಗರದಿಂದ ಅಮೋಘನ್ ಮುಖ ನೋಡೋದಕ್ಕೂ ಕಷ್ಟ ಆಗ್ತಿತ್ತು. ಅವನೆಲ್ಲಿ ಸಿಟ್ಟಾಗ್ತಾನೋ ಅಂತ ಮೇಘ ತಲೆ ತಗ್ಗಿಸ್ಕೊಂಡು ಕೂತಿದ್ಲು. ಆದರೆ ಅಮೋಘ ವಿಷಯನ ದೊಡ್ಡದು ಮಾಡಲಿಲ್ಲ. It's okay ಮೇಘ, ಅವ್ರ ಪರಿಸ್ಥಿತಿ ನಂಗೆ ಅರ್ಥ ಆಗತ್ತೆ. ನಂತರ ಅವನು ಬುಕ್ ಕ್ಲೋಸ್ ಮಾಡಿ ಇನ್ನೊಂದು ಕೈಲಿ ಹಿಡ್ಕೊಂಡ.
ಹಾಗೆ ಮೇಘ ಕಡೆ ತಿರುಗಿ, ಅವತ್ತು ನಾವೆಲ್ಲ ನಿಮ್ಮ ಮನೆಯಿಂದ ಹೋದ್ಮೇಲೆ ನಿಮ್ಮ ತಂದೆ ಏನಾದರೂ ಹೇಳಿದ್ರಾ ಅಂತ ಕೇಳ್ದ. ಅಮೋಘನ್ ಪ್ರಶ್ನೆ ಕೇಳಿ ಮೇಘ ಏನು ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ. ಅವಳು ತಡವರಿಸ್ತಾ, ಇಲ್ಲ ಅಂಥದ್ದೇನೂ ಹೇಳಲಿಲ್ಲ, ನಾನು ಅವ್ರಿಗೆಲ್ಲ ವಿಷಯನೂ ಕ್ಲಿಯರಾಗಿ ಹೇಳಿದೆ, ಅದರ ನಂತರ ಅವರು ಏನೂ ಮಾತಾಡಲಿಲ್ಲ, ಮೇ ಬಿ ಅವ್ರಿಗೆ ಸ್ವಲ್ಪ ರಿಲ್ಯಾಕ್ಸ್ಡ್ ಫೀಲ್ ಆಗಿರ್ಬೋದೋ ಏನೋ ಅಂದ್ಲು. ಅಮೋಘ್ ಕ್ಯೂರಿಯಸ್ ಆಗಿ, ರಿಯಲಿ ಅಂಥದ್ದೇನು ಹೇಳಿದ್ರಿ ಅವ್ರ ಹತ್ರ ಅಂತ ಕೇಳ್ದ. ಮೇಘ ಕಷ್ಟಪಟ್ಟು, ಅದು ಅಫ್ಕೋರ್ಸ್ ಸತ್ಯನೇ ಹೇಳ್ದೆ, ಇನ್ನೇನು ಹೇಳೋದಕ್ಕಾಗತ್ತೆ ಅಂದ್ಲು. ಮೇಘಾಗೀಗ ತಾನು ಯಾಕೆ ಇಷ್ಟೊಂದು ತಡವರಿಸ್ತಾ ಇದ್ದೀನಿ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಅವಳಿಗೆ ಅಮೋಘನ್ ಎದುರಿಗೆ ಮಾತಾಡೋದಕ್ಕೆ ತುಂಬ ನರ್ವಸ್ ಆಗ್ತಿತ್ತು. ಆದರೆ ಅಮೋಘ್ ಇದು ಯಾವುದ್ರ ಬಗ್ಗೆನೂ ಗಮನ ಕೊಡದೆ ಕೂಲಾಗಿ, that's great, ಸರಿ ನಾನಿವಾಗ ಹೊರಡ್ತೀನಿ, ಈ ಬುಕ್ಸ್ನ ಬಾರೋ ಮಾಡೋದಕ್ಕೆ ಕೊಟ್ಟಿದ್ದಕ್ಕೆ ತುಂಬ thanks ಮೇಘ ಅಂತ ಹೇಳ್ತಾ ಡೋರ್ ಹತ್ರ ಹೊರಟ. ಆಗ ಮೇಘ ಸಡನ್ನಾಗಿ, ಒಂದು ನಿಮಿಷ ಅಮೋಘ್, ನಾನು ಗೇಟ್ ತನಕ ಬರ್ತೀನಿ ಅಂತ ಹೇಳ್ತಾ ಎದ್ದು ನಿಂತ್ಲು. ಮೇಘ ಮಾತಿಗೆ ಅಮೋಘ್ ಸರ್ಪ್ರೈಸ್ ಆದ. ಅವನು ಅವಳ ಕಡೆ ವಿಚಿತ್ರವಾಗಿ ನೋಡ್ತಾ ನಿಂತ್ಕೊಂಡ. ಅಷ್ಟರಲ್ಲಿ ಅಮೋಘನ ಹತ್ರ ಬಂದ ಮೇಘ, ಏನು ಇಲ್ಲೇ ನಿಂತ್ಕೊಂಡ್ರಿ, ಬನ್ನಿ ಹೋಗೋಣ ಅಂತ ಹೇಳ್ತಾ ಮುಂದೆ ಹೊರಟ್ಲು. ಅಮೋಘ್ ತನ್ನ ಪೆಂಟ್ ಹೌಸಿಗೆ ಬಂದಾಗ ಶ್ರೀಲೀಲಾ ಇನ್ನೂ ಮನೆಗೆ ಬಂದಿರಲಿಲ್ಲ. ಅಮೋಘ್ ಅದ್ರ ಬಗ್ಗೆ ಜಾಸ್ತಿ ಏನು ಯೋಚನೆ ಮಾಡದೆ ತನ್ನ ಪಾಡಿಗೆ ಸ್ಟಡಿ ರೂಮಿಗೆ ಹೋದ. ಅವನು ಬ್ರೇಸ್ಲೆಟ್ ತೆಗೆದು ಬುಕ್ಕಲ್ಲಿ ಕೊಟ್ಟಿರೋ ಫೋಟೋಸ್ಗೆ ಒಂದೊಂದೇ ಮ್ಯಾಚ್ ಮಾಡ್ತಾ ಹೋದ. ಕೊನೆಗೂ ಅವನು ಹುಡುಕ್ತಾ ಇದ್ದ ಫೋಟೋ ಸಿಕ್ತು. ಅಮೋಘ್ ಅದನ್ನ ಇಂಟ್ರೆಸ್ಟಿಂದ ಓದೋದಕ್ಕೆ ಸ್ಟಾರ್ಟ್ ಮಾಡ್ದ. ಅವನು ಅನ್ಕೊಂಡಿದ್ದು ಸರಿಯಾಗೇ ಇತ್ತು. ಕೆಲವೊಂದು ಹರಳುಗಳು ಹರ್ಬಲ್ ಮೆಡಿಸಿನ್ ಎಫೆಕ್ಟ್ನ ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿದ್ವು. ಅಂಥ ಕೆಲವು ಹರಳುಗಳಲ್ಲಿ ಈ ಟರ್ಮಲಿನ ಹರಳು ಕೂಡ ಒಂದಾಗಿತ್ತು. ಇಷ್ಟು ದಿನದಲ್ಲಿ Arasu ಗ್ರೂಪ್ ಸ್ಟಾರ್ಟ್ ಮಾಡಿದ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಿತ್ತು. ಅವ್ರು ಸಾಕಷ್ಟು ಕಂಪ್ನೀಸ್ನ ಒಟ್ಟು ಮಾಡಿಕೊಂಡು ಅಮೋಘನ್ ಸೋಲ್ಸೋದಕ್ಕೆ ಟ್ರೈ ಮಾಡಿದ್ರು ಕೂಡ ಕೊನೆಗೆ ಅವರೇ ಸೋತ್ರು. ಹಬ್ಬ, ಕೊನೆಗೂ ಈ ಪ್ರಾಬ್ಲಮ್ ಸಾಲ್ವ್ ಆಯ್ತು. ದೇಸಾಯಿ ಜೋರಾಗಿ ನಿಟ್ಟುಸಿರು ಬಿಡ್ತಾ ಹೇಳ್ದ. ನತಾಶಾ ಕೂಡ ಕಣ್ಣುಚ್ಚತಾ ಸುಸ್ತಾಗಿ, ಇದನ್ನ ಸರಿ ಮಾಡೋದು ನಾವು ಅನ್ಕೊಂಡಾಗ ಈಸಿ ಇರಲಿಲ್ಲ ಅಂದ್ಲು. ಚೇತನ್ ಕೂಡ, ಈಸಿ ಇರಲಿಲ್ಲ ಅಂತ ಹೇಳೋದು ಅಂಡರ್ ಸ್ಟೇಟ್ಮೆಂಟ್ ಆಗುತ್ತೆ. ಈ ಪ್ರಾಬ್ಲಮ್ ನಾವಿವಾಗ ಸಾಲ್ವ್ ಮಾಡಿದ್ರೂ ಕೂಡ ಸುಮಾರು ಲಾಸ್ ಫೇಸ್ ಮಾಡಿದೀವಿ ಅಂದ. ಚೇತನ್ ಹೇಳ್ದಾಗೆ ಈ ಫೈಟ್ ನಿಜವಾಗ್ಲೂ ಚಿಕ್ಕದಾಗಿರ್ಲಿಲ್ಲ. ಇದನ್ನೆಲ್ಲ ಸರಿ ಮಾಡೋದಕ್ಕೆ ಅಮೋಘ್ ಮತ್ತೆ ಅವನ ಕಡೆಯವರೆಲ್ಲ ಸೇರಿ ಲಕ್ಷಾಂತರ ಕೋಟಿ ರೂಪಾಯಿ ಸುರಿದಿದ್ರು. ಅದರಿಂದಾಗೀಗ ಸಿಚುವೇಶನ್ ಒಂದು ಲೆವೆಲ್ಗೆ ಬಂದಿತ್ತು. ಅದರಲ್ಲಿ ಯಾರಾದರೂ ಒಂದು ಸಣ್ಣ ತಪ್ಪು ಮಾಡಿದ್ರು Arasu ಗ್ರೂಪ್ಸ್ ಇವರನ್ನ ಕಂಪ್ಲೀಟಾಗಿ ಫಿನಿಶ್ ಮಾಡ್ತಿದ್ರು. ಅಮೋಘ್ ಕಾಫಿ ಕುಡಿತಾ, ನಮ್ಮನ್ನು ಮುಗಿಸ್ಬೇಕು ಅಂತ Arasu ಗ್ರೂಪ್ಸು ಸುಮಾರು ದುಡ್ಡು ಸುರಿದಿದ್ದಾರೆ, ನಾವು it's our turn ಅಂತ ಹೇಳ್ತಾ ದೇಸಾಯಿ ಕಡೆ ತಿರುಗಿ, ದೇಸಾಯಿ ಈಗ ನಮ್ಮ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡೋ ಟೈಮ್ ಬಂತು ಅಂದ. ಅಮೋಘ್ ಮಾತಾಡ್ತಿರೋದು ಯಾವ ಪ್ಲ್ಯಾನ್ ಬಗ್ಗೆ? ಅವನ Arasu ಫ್ಯಾಮ್ಲಿಗೆ ಹೇಗೆ ಬುದ್ಧಿ ಕಲಿಸ್ತಾನೆ? ಮೇಘ ಯಾಕೆ ಅಮೋಘ್ ಜೊತೆ ವಿಚಿತ್ರವಾಗಿ ಬಿಹೇವ್ ಮಾಡ್ತಿದ್ದಾಳೆ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.